ಎಲ್ಲರಿಗೂ ನಮಸ್ಕಾರ. ಚೂರು ಜೋಶ್ ಬರ್ಲಿ. ನಮಸ್ಕಾರ. ಸೊ ನನ್ನ ಪ್ರಕಾರ ಯಾವತ್ತೂ ಪಾಸಿಟಿವ್ ಆಗಿದ್ರೆ, ನಗ್ನಗ್ತಾ ಇದ್ರೆ ಚೆನ್ನಾಗಿರ್ತೀವಿ ಅಂತ ಅರ್ಥ. ಸಿಂಪಲ್ ಲೈಫ್, ಸಿಂಪಲ್ ಜೀವನ, ಆರಾಮಾಗಿ ನೆಮ್ಮದಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇರ್ಬೇಕು ಅಂತ ಅಷ್ಟೇ.
ಸೊ ನೀವು ಅವಾಗಿಂದ ಟೀಸರ್ ನೋಡಿದ್ರಿ.
First of all, I want to congratulate the whole team. ನಾನು ಯಾವತ್ತೂ ಹೇಳ್ತೀನಿ, I think Sandhu as a director is one of the most talented directors that we have in the industry. ನಾನು ಅವ್ರಿಗೆ ಅವ್ರ ಅಲೆಮಾರಿ ಸಿನಿಮಾ ನಾನು ಥಿಯೇಟ್ರಲ್ಲಿ ನೋಡಿದ್ದು. ಸೊ ಆವಾಗ ನಾನು ಹೇಳಿದ್ದೆ that you know there is something different about the way that he works all the time. So ಇವತ್ತು ಕೂಡ his production and ಈ ಸಿನಿಮಾ ಅಲ್ಲಿ ಕೂಡ ಅವರು ಎಲ್ಲರ ಜೊತೆಗೆ ಇದ್ದು ಎಲ್ಲ ಆರ್ಟಿಸ್ಟ್ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. All of you great. The song is fantastic. And ಅದರಲ್ಲಿಯೂ ಯಾವತ್ತು ಹೊಸಬ್ರು ಇಂಡಸ್ಟ್ರಿಯಲ್ಲಿ ಬಂದಾಗ it's really exciting. ಯಾಕಂದರೆ ನಾನು ಒಂದು ದಿನ ಇದೇ ವೇದಿಕೆಯಲ್ಲಿ ಒಂದು ಹೊಸಬ್ರಾಗಿ ಫಿಫ್ಟೀನ್ ಇಯರ್ಸ್ ಮುಂಚೆ ಆ, ಒಂದು ಪ್ರೋತ್ಸಾಹ ಬೇಕು, ಒಂದು ಏನಾದರೂ ಮಾಡಬೇಕು ಅಂತ ಒಂದು ಹಠದಿಂದ ನಾನು ಬಂದಿದ್ದು. ಆ್ಯಂಡ್ ಅವತ್ತು ಆ, ಒಂದು ನ್ಯೂ ಕಮರ್ ಥರನೇ ಆ, ಪ್ರಯತ್ನ ಪಡಬೇಕು ಅಂತ ಬಂದಿದ್ದು. ಇವತ್ತೂ ಅದೇ ನ್ಯೂ ಕಮರ್ ಥರನೇ ದಿನ ಪ್ರಯತ್ನ ಪಡಬೇಕು ಅಂತ ಟ್ರೈ ಮಾಡ್ತಾನೆ ಇರ್ತೀವಿ ನಾವು. So I just want to say that keep trying. ಪ್ರಯತ್ನ ಪಡ್ತಾ ಇರಬೇಕು. ಪ್ರಯತ್ನ ಪಡ್ತಾ ಇದ್ರೆ, ಎಫರ್ಟ್ಸ್ ಹಾಕ್ತಾ ಇದ್ರೆ ಜೀವನದಲ್ಲಿ ಎಲ್ಲೂ ಹೋಗ್ತೀವಿ. Nothing is overnight. ಒಂದು ದಿನದಲ್ಲಿ ಸಕ್ಸಸ್ಸು ಸಿಗಲ್ಲ, ಫೇಲಿಯರು ಸಿಗಲ್ಲ. It's a journey, so enjoy the journey instead of waiting for the result of something to happen ಅಂತ ಅಷ್ಟೇ. But it's looking great. I want to congratulate the entire team. ಹೊಸಬ್ರು ಇಂಡಸ್ಟ್ರಿಗೆ ಬರ್ತಾ ಇದ್ದೀರಾ ನೀವೆಲ್ಲರೂ, ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಆ್ಯಂಡ್ ತುಂಬ ಒಳ್ಳೆ ವೇದಿಕೆ ಸಿಕ್ಕಿದೆ ನಿಮ್ಮೆಲ್ಲರಿಗೂ. ಪ್ರೊಡ್ಯೂಸರ್ಸ್ ಆಗಲಿ ಅಥವಾ ಡೈರೆಕ್ಟರ್ಸ್ ಆಗಲಿ, ಕ್ರಿಯೇಟಿವ್ ಟೀಮ್ ತುಂಬ ಚೆನ್ನಾಗಿದೆ. So I just hope that ಜನರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ. But the song is really nice. I was just telling, ತುಂಬ ಚೆನ್ನಾಗಿದೆ, ವೈಬಿ ಆಗಿದೆ.
ಆ ಸಾಂಗ್ ಅದು ಒಂದ್ಸರಿ ಕೇಳಿದ್ಮೇಲೆ ಹಾಡ್ತಾನೆ ಹಾಡ್.
Very catchy, so I think it should do well.
Very catchy. Yes, that's so sweet.
ಯಾಕಂತಂದ್ರೆ ಈ ಜನರೇಷನ್ ಅಲ್ಲಿ ನಮ್ಮ ಯೂತ್ಗೆ ಮತ್ತೆ ನಮ್ಮ ಆಡಿಯನ್ಸಸ್ಗೆ ಯಾವಾಗ ಏನು ಯಾವ ರೀತಿಯಲ್ಲಿ ಇಷ್ಟ ಆಗತ್ತೆ, ಕ್ಲಿಕ್ ಆಗತ್ತೆ ನಾವು ಹೇಳಕ್ಕಾಗಲ್ಲ. ಅದಕ್ಕೆ ನಾನು ಹೇಳಿದೆ, ಯಾವತ್ತು ನಾವು ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತಾ ಇರ್ಬೇಕು.
So sweet, so sweet leader. But ಇನ್ನೊಂದು ಡೌಟ್ ಒಬ್ರಿಗೆ ಕಾಡ್ತಿದೆ ಅಂತೆ, ಬೆಸ್ಟ್ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಡೌಟ್ ಇದೆ ಅಂತೆ. ಅದಕ್ಕೆ ಕ್ಲಾರಿಟಿ ಕೇಳ್ತಿದ್ದಾರೆ. ಆ ಕ್ಲಾರಿಟಿ ನೀವೇನಾದ್ರು ಕೊಡಕ್ಕೆ ಸಾಧ್ಯ ಇದೆಯಾ?
ಅಯ್ಯೋ ದೇವ್ರೆ, ಆ, ನೀವು ನಿಜವಾಗ್ಲೂ ಈ ಥರ ಕ್ವಶನ್ ಕೇಳಿದ್ರ?
ಹೌದು. ಆಕ್ಚುಲಿ ಏನು ಅಂತಂದ್ರೆ ಆಕ್ಚುಲಿ ಏನಂತಂದ್ರೆ ಕಂಪ್ಲೀಟ್ಲಿ ಜೆನ್ಸಿಗೋಸ್ಕರ ನಾವು ಮಾಡಿರೋ ಸಿನಿಮಾ ಇದು.
ಹಾ.
ಸೊ ನಮ್ಮಲ್ಲೂ ಈ ಥರದ ಒಂದಷ್ಟು ಎಲಿಮೆಂಟ್ಸ್ಗಳಿದೆ. ಅದಕ್ಕೆ ನಾನು ಕೇಳ್ತಾ ಇರೋದು ಏನು ಅಂತಂದ್ರೆ, ಈಗ ಜನರೇಷನ್ ಹೆವಿ ಅಪ್ಡೇಟ್ ಆಗ್ತಿದೆಯಲ್ಲ, ಡಿವೋರ್ಸ್ ರೇಟ್ ಬೇರೆ ಜಾಸ್ತಿ ಆಗ್ತಿದೆ. ಈ ಗ್ಯಾಪಲ್ಲಿ ಮದುವೆ ಬೆಸ್ಟಾ ಅಥವಾ ಜಸ್ಟ್ ಲಿವಿನಲ್ಲಿ ಇರೋದು ಬೆಸ್ಟ್?
ನಿಮ್ಮ ವಯಸ್ಸೆಷ್ಟು?
Twenty nine.
ಹಾ, ಓಕೆ. ಸೊ ಸದ್ಯಕ್ಕೆ ನನ್ನ ಸಜೆಷನ್ will be ಚೆನ್ನಾಗಿರಿ, ಆರಾಮಾಗಿರಿ, ಹಾರ್ಡ್ ವರ್ಕ್ ಮಾಡಿ, ಮಜಾ ಮಾಡಿ, ನೆಮ್ಮದಿಯಾಗಿರಿ ಅಂತ. I don't believe that ಒಂದು ಪರ್ಸನ್ ನಿಮಗೆ ಆ ಥರ ಒಂದು ಒಪಿನಿಯನ್ ಕೊಡ್ಬೋದು. ಪ್ರತಿ ಒಂದು ಪರ್ಸನ್ದು ಒಪಿನಿಯನ್ಸ್ ಬೇರೆ ಬೇರೆ ಥರ ಇರುತ್ತೆ. I think marriage is a beautiful institution, but some people don't think marriage is a beautiful institution. Live in also is a very personal choice. ಇದು ಹೊಸದು ಬಂದಿದೆ, ಏನೋ ಸಿಚುವೇಶನ್ಶಿಪ್ ಅಂತೆ. ಅದ್ರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಮಹಾನ್ ನಾಯಕರು ಈ ವರ್ಡನ್ನು ಹೇಳಿದ್ದಾರೆ. ಅದನ್ನು ಇವತ್ತು ನಾವು ಎಲ್ಲ ಕಡೆ ಬಳಸ್ಕೊಳ್ತಾ ಇದ್ದೀವಿ ಮೀಡಿಯಾಗಳಲ್ಲಿ, ನೀವೆಲ್ಲ ನೋಡಿರ್ಬೋದು. ಅದರಿಂದ ಈ ಕಂಗ್ರಾಚುಲೇಷನ್ ಬ್ರದರ್ ಅನ್ನೋ ವರ್ಡು ಇವತ್ತು ಸಣ್ಣ ಮಗುವಿನಿಂದ ಹಿಡಿದು ಅದರ ಹಾಸ್ಯವಾಗಿ ಅದನ್ನು ತಗೊಂಡಿದ್ದಾರೆ. ಬಟ್ ಅದರಲ್ಲಿರೋ ಕೆಲವು ಮಹತ್ವವಾದ ಶಕ್ತಿ ಸಹ ಇದೆ. ಹಾಗೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ನೀವೆಲ್ಲ ನೋಡಿರ್ಬೋದು, ರಾಜ್ಕುಮಾರ್ ಅವರಿದ್ದಂಥ ಸಮಯದಲ್ಲೂ ಸಹ ಇಡೀ ದಕ್ಷಿಣ ಭಾರತದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆ ನೋಡ್ತಾ ಇತ್ತು. ಅದೇ ರೀತಿ ಈಗ ಕೆಲವು ವರ್ಷಗಳಿಂದ ಯಶ್ ಅವರಾಗ್ಬೋದು, ಡಿ ಬಾಸ್ ಅವರಾಗ್ಬೋದು, ನಮ್ಮ ಪುನೀತ್ ರಾಜ್ಕುಮಾರ್, ನಾವು ಪುನೀತ್ ರಾಜ್ಕುಮಾರ್ನ ಯಾವತ್ತೂ ಸಹ ನಮ್ಮಿಂದ ಅಗಲಿದ್ದಾರೆ ಅನ್ಕೊಳ್ಳೋಂಗಿಲ್ಲ ನಾವು. ಅಂತ ಮಹಾನ್ ವ್ಯಕ್ತಿ ನಮ್ಮ ಜೊತೆಲೇ ಇರ್ತಾರೆ. ಇನ್ನು ಕೆಲವೇ ವರ್ಷಗಳಲ್ಲಿ ನಾವೆಲ್ಲರೂ ಇವತ್ತು ಪ್ಯಾನ್ ಇಂಡಿಯಾ, ಇಡೀ ದಕ್ಷಿಣ ಭಾರತ ಮತ್ತೆ ಉತ್ತರ ಭಾರತಗಳಲ್ಲಿ ಕೆಲವು ಈಗಲೂ ಸಹ ಕೆಲವು ಜನ ನಮ್ಮನ್ನ ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಕೀಳರಿಮೆಯಿಂದ ನೋಡ್ತಾ ಇದ್ದಾರೆ. ಆದರೆ ಕೆಲವೇ ಕೆಲವು ವರ್ಷಗಳಲ್ಲಿ ಇಡೀ ಭಾರತದಲ್ಲಿ ಕನ್ನಡ ಇಂಡಸ್ಟ್ರಿನ ರೆಡ್ ಕಾರ್ಪೆಟ್ ಹಾಕಿ ಎಲ್ಲ ಕಡೆಯಲ್ಲೂ ಸ್ವಾಗತ ಮಾಡ್ತಾರೆ. ಅದು ಇದೇ ತರ ಕೆಲವು ಮೂವಿಗಳು ಇವತ್ತು ನೋಡಿರ್ಬೋದು. ನಮ್ಮ ಕಲ್ಲೂರವರು ಪ್ರೊಡ್ಯೂಸರ್ ಅವರು ಗೊತ್ತಿರೋ.
ಹೋಗ್ಬಿಟ್ಟು
ಯಾಕಂದರೆ ಸಂತು ನಾನು ನನ್ನ ಫ್ರೆಂಡ್ ಆಗಿರೋದ್ರಿಂದ ಮುಂಚೆನೇ ನೋಡಿದ್ದೆ.
ಹಾ ಹಾ
ಭಾಳ ಚೆನ್ನಾಗಿದೆ, ಚೆನ್ನಾಗಿ ಅದು ಯೂಟ್ಯೂಬ್ ಆನಂದ್ ಆಡಿಯೋದಲ್ಲೂ ತುಂಬ ಚೆನ್ನಾಗಿ ಹೋಗಿದೆ. ಭಾಳ ಖುಷಿ.
ತುಂಬಾ ಖುಷಿ ಆಯ್ತು ಸರ್. ಸೊ ಹಾಗೆ ಇವಾಗ ನಮ್ಮ ಹುಡುಗಿರು, ನಮ್ಮ ಹೀರೋಯಿನ್ಸ್ ತುಂಬಾ ಸರ್, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಈ ಹೆಣ್ಮಕ್ಳಿಗೆ?
ಇಲ್ಲ, ಆಯ್ತು ಅಂತ.
ಸಾಫ್ಟ್ ಇರ್ತಾರೆ.
ಇದು ಹಾಂ, ನೀವಿರ್ಬೋದು ಅಷ್ಟೇ.
ಹೌದಾ? ನೋಡೋಣ, ಅದು ನೋಡೋಣ. ಇವಾಗ ಬನ್ನಿ ಬನ್ನಿ.
ಇದು ದಕ್ಷಿಣ ಕರ್ನಾಟಕ, ಚಾಮರಾಜನಗರ.
ದಕ್ಷಿಣ ಕನ್ನಡ. ಎಸ್.
ಡೈಲಾಗ್ ಹೇಳ್ಕೊಡ್ಬೇಕಾ?
ಎಸ್, ಡೈಲಾಗು, ಖಡಕ್ ಆಗಿ ಒಂದು ಮಾತು.
ಫಸ್ಟೇ ಹೇಳ್ಬೇಕಲ್ವ? ನನಗೂ ಮರ್ತು.
ಚೆನ್ನಾಗಿದ್ದಾರೆ, ಆರಾಮಾಗಿ ನೋಡ್ತಾ ಇದ್ದಾರೆ ಫಂಕ್ಷನ್ ಎಲ್ಲ. ಮೊದಲನೇದಾಗಿ ಅಫಿಷಿಯಲ್ ಆಗಿ ಎಲ್ಲರಿಗೂ ನಮಸ್ಕಾರ. ಮೂರನೇ ಸಾರಿ ಕೇಳ್ತಿದ್ದೀನಿ ನಾನು, ಅದಕ್ಕೆ ಇನ್ ಯಾವ ಕಡೆಯಿಂದ ಯಾರು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಅಂಡ್ ಏನೇ ಇರ್ಬೋದು, ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಕಥೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ಸಂತುನ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಸಂತು ಮಾಡಿರೋ ಒಂದಷ್ಟು ಕಥೆಗಳು ನನಗೆ ಆಗಲಿ ವಿಕ್ಕಿ ಆಗಲಿ ಎಲ್ಲರಿಗೂ ಗೊತ್ತು. ಈ ಸಿನಿಮಾ ಬೆಸ್ಟ್ ಕಂಟೆಂಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆಲ್ the very best ಅಂತೂ ತುಂಬಾ ಚೆನ್ನಾಗಾಗ್ಲಿ ಈ ಸಿನಿಮಾ. Then hero ಬಗ್ಗೆ ನಾನು ಹೇಳಲೇಬೇಕು, ತುಂಬಾ ಅರ್ಜಿದೆ ಅನ್ಸುತ್ತೆ ಅವ್ರಿಗೆ. ಯಾಕಂದ್ರೆ ನಾನು ನಿನ್ನೆ ಜಯನಗರಿಂದ ಬರ್ತಾ ಇರ್ಬೇಕಾದ್ರೆ ಅವ್ರು ವಿಡಿಯೋ ಮಾಡ್ತಾ ಇರೋದನ್ನ ನೋಡಿದೆ ನಾನು. ಸೊ ಒಳ್ಳೇದಾಗ್ಲಿ.
ರೋಡ್ಗಳದ್ದು ಪ್ರಮೋಷನ್ ಮಾಡ್ತಿದ್ರ, ತುಂಬಾ ಒಳ್ಳೇದು ಕಲಾವಿದರಿಗೆ. ನಿಮ್ಗೆ ತುಂಬಾ ದೊಡ್ಡ ಸಕ್ಸಸ್ ಸಿಗ್ಲಿ. ಅಂಡ್ ಹೀರೋಯಿನ್ಸ್ಗಳಿಗೂ ಅಷ್ಟೇ, ತುಂಬಾ ಚೆನ್ನಾಗಾಗತ್ತೆ. ಒಂದ್ ಸಂತು ಮೇಲೆ ಒಂದ್ ಸಣ್ಣ ಕಂಪ್ಲೇಂಟ್ ಇದೆ, ಅದೇನೋ ನನಗೆ ಒಂದು ಹಿಸ್ಟಾರಿಕಲ್ ಸಿನಿಮಾ ಮಾಡ್ಬಿಟ್ಟಿದ್ದಾರೆ, ಹೀರೋಯಿನ್ಗಳನ್ನೇ ಕೊಡ್ಲಿಲ್ಲಪ್ಪ. ಅದೆಲ್ಲ ಮುಟ್ಟಿದ್ರೆ ಸರ್ ಇದು ಚಿತ್ರದುರ್ಗ ಸಿನಿಮಾ ಸರ್, ಮುಟ್ಟಂಗಿಲ್ಲ ಅಂತಿದ್ರು. ಪ್ರೊಡ್ಯೂಸರು ಡೈರೆಕ್ಟರ್ ಎಲ್ಲ ದೂರ ದೂರದಲ್ಲೇ ಪಿಕ್ಚರ್ ಮುಗಿಸ್ಬಿಟ್ರು. ಅದು ಯಾಕೆ ಆ ಥರ ಮಾಡಿದ್ರು ನಂಗೆ ಗೊತ್ತಾಗಲಿಲ್ಲ. ಅದೊಂದು ಸಣ್ಣ ಕಂಪ್ಲೇಂಟ್ ಇದೆ ಸಂತು ಮೇಲೆ. Thank you, thank you so much.
ಕೇಳಿಸ್ತಾ ಇದೆಯಾ? ಸರಿ ಮೇಡಮ್, ಹಾಡು ನೋಡಿದೆ, ತುಂಬಾ ಚೆನ್ನಾಗಿ. ಈ ವರ್ಷ ಪಕ್ಕ ಹಿಟ್ಟು ಮೇಡಮ್. ಕುಡುಕರಿಗೆ ಇದು ನ್ಯಾಷನಲ್ ಅಂತ. ಮೇಡಮ್, ನನ್ಗೆ ಇನ್ನೂ ಒಂದು ಬೇಜಾರಿದೆ.
ಹೇಳಿ.
ನಾನು ಇದಕ್ಕೆ ಎಷ್ಟೋ ಸರಿ ನೀವು ವಿಡಿಯೋ ಹಾಕ್ದಾಗ ನಾನು ಕಮೆಂಟ್ ಎಲ್ಲ ಹೇಳ್ತಿದ್ದೆ, ಹಳೆ ಸನ್ಯಾಸಿ ಯಾರು ಯಾರು ಆ ಒಬ್ರು ನೋಡ್ಲಿಲ್ಲ. ಅದೇ ಬೇಜಾರು.
ಇವತ್ತು ಬಿಡಿ, ಎಲ್ಲ ನೋಡಿ.
ಸರಿ ಆಯ್ತು ಬಿಡಿ, ಆಯ್ತು ಆಯ್ತು. ಇದ್ರ ಬಗ್ಗೆ ನಮ್ ಗುರುಗಳು ಒಂದು ಮಾತು ಹೇಳಿದ್ದಾರೆ. ಅವ್ರು ಯಾರು ಅಂತ ಕೇಳ್ಬೇಡಿ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಅವ್ರು ನಾನು ಇನ್ಸ್ಟಾಗ್ರಾಮ್ ಅಲ್ಲೇ ನೋಡಿ. ಸರಿ, ಅವ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ಇಲ್ಲಿ ತುಂಬಾ ಜನ ಕುಡಿತೀರಾ ಅಂತ ಅನ್ಕೊಂತೀನಿ ಅಲ್ವಾ? ಅವ್ರೆಲ್ಲರಿಗೂ ಒಂದ್ ಮಾತು ಹೇಳ್ಕೊಡ್ತೀನಿ ನೋಡಿ, ಏನನ್ನ ಕುಡಿತೀರಾ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾನು ಆ ಬ್ರ್ಯಾಂಡ್ ಹೆಸರೆಲ್ಲ ಹೇಳ್ತೀನಿ, ಅದು ನೀವಾಗ ನೀವೇ ತಿಳ್ಕೊಳ್ಳಿ ಯಾವ ಬ್ರ್ಯಾಂಡ್. ನಮ್ಮ ಗುರುಗಳು ಹೇಳಿರೋದು, ನಾನಲ್ಲ. ಎಲ್ಲ problem problem will come like as two thousand and five thousand. You must take for it as royal challenge. Otherwise, people will call you as gold mine and people will blacklist to you and take the green label and walk like Johnny Walker.
Congratulations ಹೇಳ್ತೀನಿ. ಅಂಡ್ ನಮ್ದು ಸಂತೋಷ್ ಸರ್ದು ತುಂಬಾ ವರ್ಷ ಪರಿಚಯ. ಆ, ಇಬ್ರು ಏನಂತಾರೆ ನಮ್ಮ ಅಣ್ಣ ಥರ. ಸೊ ತುಂಬಾ ಖುಷಿ ಆಗುತ್ತೆ. ಯಾವಾಗಲೂ ಅವ್ರ ಸಿನಿಮಾದಲ್ಲಿ ನನಗಂತ ಒಂದು ಸ್ಪೆಷಲ್ ಸಾಂಗ್ ಇರುತ್ತೆ. ಸೊ ಈ ಸಿನಿಮಾದಲ್ಲೂ ಅದೇ ತರ ಒಂದು ಸ್ಪೆಷಲ್ ಸಾಂಗು. ಫಸ್ಟ್ ನಾನು ಸಾಂಗ್ ಕೇಳಿದಾಗಲೂ ಅದೇ ಅನ್ಕೊಂಡು, ಏನು ಸನ್ಯಾಸಿ ಸನ್ಯಾಸಿ ಅಂದ್ರೆ ಸಾಂಗ್ ಪೂರ್ತಿ ಕೇಳಿದ್ಮೇಲೆ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ರು. So thank you Santosh sir, always thank you so much. Ragini madam, thank you so much. ತುಂಬಾ ಕೆಲಸ ಮಾಡಿದ್ವಿ.
ಸೊ ಇಡೀ ಟೀಮ್ಗೆ. ಆಮೇಲೆ ರಕ್ಷ್ ಬಗ್ಗೆ ಹೇಳ್ಬೇಕು, ಆ, ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೀರಾ. ಆ, ಇತ್ತೀಚೆಗೆ ಬರೋ ನೋಡಿರ್ತಾರೆ, ಆರ್ಟಿಸ್ಟ್ ಬಂದ್ರ ಕೆಲಸ ಮಾಡಿದ್ರೆ ಹೋದ್ರ ಅಂತ ಅಷ್ಟೇ ಇರ್ತಾರೆ. ಬಟ್ ಅವರು ಇನ್ ಡೀಟೇಲ್ ಆಗಿ ಪ್ರಮೋಷನ್ ಇಂದ ಹಿಡಿದು ಪ್ರತಿಯೊಂದನ್ನು ಮಾಡ್ತಿದ್ದಾರೆ. So very all the best Laksh, ಒಳ್ಳೇದಾಗ್ಲಿ.